Alright, let's start from ಕಳೆದ ಕ್ಲಾಸಲ್ಲಿ ನಾವು ಇಲ್ಲಿಗೆ ನಿಲ್ಲಿಸಿದ್ವಿ. ಚೇ ಬೆಡ್ಶೀಟ್ ಚೇಂಜ್ ಮಾಡಿ. ನಾನು ಒಂದು ಸಲ ಹೇಳ್ತೀನಿ, ನೀವು ಎರಡು ಸಲ ಹೇಳಬೇಕು ಇಂಗ್ಲೀಷ್ ಸೆಂಟೆನ್ಸಸ್. ಬೆಡ್ಶೀಟ್ ಚೇಂಜ್ ಮಾಡಿ.
ಹಾಂ, wipe the win ಇದು.
Change the change the bed sheets.
ಹಾಂ, okay sir. Change the bed sheets. Change the bed sheets.
Okay. ಕಿಟಕಿ ಒರೆಸಿ.
Wipe the windows. Wipe the windows.
ಗಿಡಕ್ಕೆ ನೀರು ಹಾಕಿ.
Water the plants. Water the plants.
Water ಅನ್ನೋದು ಇಲ್ಲಿ ವರ್ಬ್ ಆಗುತ್ತೆ. ಪ್ಲಾ ಫ್ಯಾನ್ ಬ್ಲೇಡ್ ಕ್ಲೀನ್ ಮಾಡಿ.
Clean the fan blades. Clean the fan blades.
ಶೂನ ರ್ಯಾಕ್ನಲ್ಲಿ ED.
Put the shoes in the rack. Put the shoes in
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
the rack.
ನಲ್ಲಿ ಲೀಕ್ ಆಗ್ತಿದೆ.
The tap is leaking. The tap is leaking.
ಪ್ಲಂಬರ್ಗೆ ಕಾಲ್ ಮಾಡಿ.
Call the plumber. Call the plumber.
Carpet vacuum ಮಾಡಿ.
Vacuum the carpet. Vacuum the carpet.
ವ್ಯಾಕ್ಯೂಮನ್ನು vacuum ಅಂತಲೇ ಕನ್ನಡದಲ್ಲಿ ಹಾಕಿದ್ದೀನಿ, ಯಾಕೆಂದರೆ ಕಾಮನ್ ಆಗಿ ವ್ಯಾಕ್ಯೂಮ್ ಅಂದರೆ ಕಾ ವ್ಯಾಕ್ಯೂಮ್ ಮಾಡಿ ಅಂದರೆ ಅದರಲ್ಲಿ ಧೂಳು ತೆಗೀರಿ, ವ್ಯಾಕ್ಯೂಮ್ ಕ್ಲೀನರ್ನಿಂದ ಕ್ಲೀನ್ ಮಾಡಿ ಅಂತ ಅರ್ಥ. ದಯವಿಟ್ಟು ಈ ರೂಮ್ ಸ್ವಲ್ಪ ನೀಟಾಗಿ ಇಡಿ.
Please tidy up this room. Please tidy up this room.
Main door ಮುಚ್ಚಿ.
Close the main door. Close the main door.
ನಿಮ್ಮ ಆಟಿಕೆಗಳನ್ನು ಎತ್ತಿಡಿ.
Put away your toys. Put away your toys.
ಈ ರೂಮ್ ಗಲೀಜಾಗಿದೆ.
This room is messy. This room is messy.
Messy ಅಂದರೆ ಅಸ್ತವ್ಯಸ್ತವಾಗಿರೋದು, ಗಲೀಜಾಗಿರೋದು, ಅದಕ್ಕೆ ಮೆಸ್ ಅಂತ ಹೇಳ್ತಾರೆ. ಮೆಸ್ಸಿ ಅಂದರೆ it's an adjective. Sink block ಆಗಿದೆ.
The sink is clogged, clogged ಅನ್ಬೇಕು sir.
Clogged, double double G ಬಂದಾಗ it is always ಗ.
G clogged.
ಹಾಂ,
The sink is clogged. The sink is clogged.
ನಾವು ಇಂಗ್ಲೀಷಲ್ಲಿ ಬ್ಲಾಕ್ ಅಂತ ಹೇಳಲ್ಲ, ಕ್ಲಾಗ್ ಅಂತಲೇ ಹೇಳ್ತೀವಿ.
Hmm.
ಸಿಂಕ್ ಮತ್ತು ಈ ಕಮೋಡ್ಸ್, ಟಾಯ್ಲೆಟ್ ಇದೆಲ್ಲ ಬ್ಲಾಕ್ ಆದರೆ ಅದಕ್ಕೆ ಕ್ಲಾಗ್ಡ್ ಅಂತಲೇ ಹೇಳಬೇಕು. ಕನ್ನಡಿ ಒರೆಸಿ.
Clean the mirror. Clean the mirror.
ರೂಮಿಗೆ ಗಾಳಿ ಬರಲಿ ಬಿಡಿ.
Let's air out the room. Let's air out the room.
ನನಗೆ ಒಂದು ಹೊಸ ಸ್ಪಾಂಜ್ ಬೇಕು.
I need a new sponge. I need a new sponge.
ಪೊರಕೆ ಎಲ್ಲಿದೆ?
Where is the broom? Where is the broom?
ಮುರಿದಿರೋ ಕುರ್ಚಿ ಸರಿ ಮಾಡಿ.
Fix the broken chair. Fix the broken chair.
ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತೀರಾ?
Do you want to help me? Do you want to help me?
ಅಥವಾ ನೀವು ನನಗೆ ಹೆಲ್ಪ್ ಮಾಡೋಕ್ಕೆ ಬಯಸ್ತೀರಾ? ಅದನ್ನು ಆಗುತ್ತೆ. ನೆಲ ಜಾರ್ತಿದೆ.
The floor is slippery. The floor is slippery.
Dustbin ಖಾಲಿ ಮಾಡಿ.
Empty the dustbin. Empty the dustbin.
Washing machine ಆಯ್ತಾ?
Is the washing machine Is done?
Done.
ಕೆಳಗಡೆ ಇದೆ, ಹೌದು.
ಹಾಂ,
Is the washing machine done? Is the washing machine done?
ಅಲ್ಲಿ ಈಸ್ ಅನ್ನೋದನ್ನು ನೀವು ಲಾಂಗ್ ವೊವೆಲ್ ಮಾಡಿಬಿಡಿ. Is the washing machine done? Is is Z ಬರಬೇಕು.
Is the washing machine done?
Yeah,
Is the washing machine done?
So done ಅನ್ನು ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಅದಾಯ್ತಾ, ಇದಾಯ್ತಾ, ಹಾಂ, is the homework done, is the cooking done, ಆಯ್ತಾ ಅನ್ಬೇಕಾದ್ರೆ ಡನ್ ಅಂತ ಕಾಮನ್ ಆಗಿ ಯೂಸ್ ಮಾಡೋದಿಲ್ಲ, ಬಟ್ ಅದು it's it's a phrase, it's a different phrase. Okay, ನಾನು ಬಟ್ಟೆ ಇಸ್ತ್ರಿ ಮಾಡ್ತೀನಿ.
I am going to iron the clothes. I am going to iron the clothes.
So ಇಲ್ಲಿ ನೋಡಿ, ಗೋಯಿಂಗ್ ಟು ಅಂತ ಇದೆಯಲ್ಲ, ಅದು it is nothing but it's will.
Huh.
So I will iron the clothes. Okay, I will iron the clothes. ಚೆಲ್ಲಿರೋ ನೀರು ಒರೆಸಿ.
Wipe the slip, wipe the spilled water. Wipe the spilled water.
Gas cylinder ತುಂಬಿದೆಯಾ?
Is the gas cylinder full? Is the gas cylinder full?
Bulb ಕೆಟ್ಟೋಗಿದೆ ಅಥವಾ ಹೋಗಿದೆ ಅಥವಾ ಫ್ಯೂಸ್ ಆಗಿದೆ. ಬಲ್ಬ್ ಹೋಗಿದೆ.
The light bulb is fused. The light bulb, bulb is fused.
Okay, ಇಲ್ಲಿ the light ಅಂತ ಯಾಕೆ ಯೂಸ್ ಮಾಡ್ತೀವಿ ಅಂದರೆ ಬಲ್ಬ್ ಅನ್ನೋದು ಬೇರೆದಕ್ಕೂ ಬಲ್ಬ್ ಅನ್ನಬಹುದು. ಇಲ್ಲಿ ಲೈಟ್ ಬಲ್ಬ್ ಅಂತಲೇ ಕಾಮನ್ ಆಗಿ ಯೂಸ್ ಮಾಡಬೇಕು. ದಿಂಬುಗಳನ್ನು ಸೋಫಾ ಮೇಲೆ ಇಡಿ.
Put the pillows on the sofa. Put the pillows on the sofa.
Book ಎಲ್ಲ ನೀಟಾಗಿ ಜೋಡಿಸಿ.
Arrange the books neatly. Arrange the books neatly.
Key ಎಲ್ಲಿವೆ?
Where are the keys? Where are the keys?
Bathroom ಗಲೀಜಾಗಿದೆ.
The bathroom is dirty. The bathroom is dirty.
ನಮಗೆ ಹೊಸ ಕರ್ಟನ್ಸ್ ಬೇಕು.
We need new curtains. We need new curtains.
Curtains, okay. ನಾವು ಮಕ್ಕಳ ಹತ್ರ ಮಾತಾಡೋದಾದರೆ ಡೈಲಿ ಕಾನ್ವರ್ಸೇಷನ್ಗೆ ಬೇಕಾಗಿರುವಂಥದ್ದು ನೋಡಿ ಕೆಲವುದು. ಮಕ್ಕಳಿಗೆ ನಾವು ಬೆಳಗ್ಗೆ ಬೇಗ ಎದ್ದೇಳಬೇಕಾದ್ರೆ, ಈಗ ನೀವು ತುಂಬ ಮುದ್ದು ಮಾಡೋ ಮಕ್ಕಳಾದರೆ you can just say ಏಳು ಅಥವಾ ಎದ್ ಎದ್ದೇಳು ಮುದ್ದು ಮಗುವೆ ಏಳಪ್ಪ, ಆ ಥರ ಹೇಳೋದು. ಇಂಗ್ಲೀಷಲ್ಲಿ ಅದನ್ನು ಒಂಥರ ಬೇರೆ ಥರ ಯೂಸ್ ಮಾಡ್ತಾರೆ. ಓಕೆ, ಸೊ ಏಳು ಎದ್ ಏಳು ಎದ್ದೇಳಪ್ಪ ಅಂತ ಹೇಳೋದಾದರೆ
Wake up, sleepy head. Wake up, sleepy head.
ಈ ಸ್ಲೀಪಿ ಹೆಡ್ ಅಂದರೆ ನಿದ್ದೆ ಮಾಡ್ತಿರುವ ತಲೆ ಅಂತ ಮೀನಿಂಗ್ ಬರುತ್ತೆ. ಅದು ಒಂದು ಇದಾಗಿ ಹೇಳೋದು. ಓಕೆ, ಪ್ರೀತಿಯಿಂದ ಹೇಳುವಂಥದ್ದು. ನಿನ್ನ ಹ ಈಗ ನಿನ್ನ ಹಲ್ಲುಜ್ಜು,
Brush your teeth now. Brush your teeth now.
ನಿನ್ನ ಯೂನಿಫಾರ್ಮ್ ಹಾಕೋ,
Wear your uniform. Wear your uniform.
ನಿನ್ನ ಹೋಮ್ವರ್ಕ್ ಮರಿಬೇಡ,
Don't forget your homework. Don't forget your homework.
School bus ಬಂತು.
The school bus is here. The school bus is here.
School bus ಇಲ್ಲಿಗೆ ಬಂತು ಅಂತ ಹೇಳಲ್ಲ, ಸ್ಕೂಲ್ ಬಸ್ ಬಂತು ಅಂತಾನೆ ಹೇಳ್ತೀವಿ. ಬಂತು ಅಂದರೆ ಇಲ್ಲಿಗೆ ಬಂತು ಅಂತಾನೆ ಅರ್ಥ. ಸೊ ಇಂಗ್ಲೀಷಲ್ಲಿ ಹಿಯರ್ ಅಂತ ಇದೆ. ಅದು school bus is here, school bus ಇಲ್ಲಿ ಇದೆ. ಸೊ ಇಲ್ಲಿದೆ ಅನ್ನೋದನ್ನ ನಾವು ಸ್ಕೂಲ್ ಬಸ್ ಬಂದಾಗ ನಾವು ಡೈರೆಕ್ಟಾಗಿ ಹೇಳ್ಬೋದು, ಅದು ಸ್ಕೂಲ್ ಬಸ್ is here. ಅದರ ಅರ್ಥ ಈಗ ಬಂದಿದೆ, ಬಂದು ನಿಂತಿದೆ ಅಂತ ಅರ್ಥ. ನೀನು ತಿಂಡಿ ತಿಂದ್ಯಾ?
Did you eat your tiffin? Did you eat your tiffin?
ಬಾ ಈಗ ಓದು.
Come and study now. Come and study now.
T V ನೋಡೋದು ನಿಲ್ಲಿಸು.
Stop watching T V. Stop watching T V.
ನಿನ್ನ ಬುಕ್ ತೋರಿಸು.
Show me your book. Show me your book.
ನೀಟಾಗಿ ಬರಿ.
Write neatly. Write neatly.
ನೀಟಾಗಿ ಬರೆಯಿರಿ, ಬರಿ ಎಲ್ಲವೂ ಒಂದು, ಎರಡು ಒಂದೇ. ನಿನ್ನ ಅಕ್ಕ ತಮ್ಮನಿಗೆ ದಯ ತೋರಿಸು.
Be kind to your sister or brother.
ಹ್ಮ್
Be kind to your sister or brother.
ಹಾಂ, be kind to your siblings ಅಂತಲೂ ಹೇಳ್ಬೋದು. ಹೊರಗಡೆ ಆಡೋಣ ಬನ್ನಿ.
Let's play outside. Let's play outside.
ಇದು ಕಥೆ ಸಮಯ.
It's story time. It's story time.
ನೋಡಿ, ಕಥೆ ಸಮಯ ಅಂತ ಹೇಳಿದ್ರೆ ಅದೊಂಥರ ಕನ್ನಡದಲ್ಲಿ ಅಷ್ಟು ಸೆಂಟೆನ್ಸ್ ಸರಿಯಾಗಿಲ್ಲ. ಇದು ಕತೆ ಹೇಳುವ ಮತ್ತು ಕೇಳುವ ಸಮಯ ಅಂತ ಅರ್ಥ. ಬೇಗ ಮಲಗು.
Go to bed early. Go to bed early.
ನಿಂಗೆ ನಿದ್ರೆ ಬರ್ತಿದ್ಯಾ?
Are you feeling sleepy? Are you feeling sleepy?
Friends ಜೊತೆ ಜಗಳ ಮಾಡಬೇಡ.
Don't fight with don't fight with friends. Don't fight with friends.
ನಿನ್ನ ಹಾಲು ಮುಗಿಸು.
Finish your milk. Finish your milk.
ಅಂದರೆ ನೀವು ಮಕ್ಕಳಿಗೆ ಹಾಲು ಕುಡಿಯೋಕೆ ಕೊಟ್ಟಿರ್ತೀರ, ಅವು ಹಾಲು ಇಟ್ಕೊಂಡು ಆಟ ಆಡ್ತಿರ್ತವೆ, ನೀವು ವಾರ್ನ್ ಮಾಡೋದು, ಹಾಲನ್ನ ಬೇಗ ಮುಗಿಸು ಅಂತ ಅರ್ಥ. ಓಕೆ, ನೀನು ಯಾಕೆ ಅಳ್ತಾ ಇದೀಯಾ? ನೀನು ಯಾಕೆ ಅಳ್ತಿದೀಯಾ?
Why are you crying? Why are you crying?
ನಿನಗೆ ಏಟಾಯ್ತಾ?
Did you hurt yourself? Did you hurt yourself?
Did you hurt, are you hurt ಅಂತಲೂ ಕೇಳ್ಬೋದು. Are you hurt or did you hurt yourself? ನಿನಗೆ ನೀನು ನೋವು ಮಾಡ್ಕೊಂಡೆ ಅನ್ನೋ ಮೀನಿಂಗ್ ಬರುತ್ತೆ, ಬಟ್ ನಿಂಗೆ ಏಟಾಯ್ತಾ ಅದನ್ನು ಡೈರೆಕ್ಟಾಗಿ ಕೇಳೋದು. ಒಳ್ಳೆ ಹುಡುಗಿ ಅಥವಾ ಹುಡುಗ ಆಗು.
Be a good boy, girl. Be a good boy or girl.
ಆಗು ಅಥವಾ ಇರು ಅನ್ನೋ ಮೀನಿಂಗ್ ಬರುತ್ತೆ. Thanks ಹೇಳು.
Say thank you. Say thank you.
ಸಾಮಾನು ಎತ್ತಿಡೋಕೆ ನನಗೆ ಹೆಲ್ಪ್ ಮಾಡು.
Help me put away the groceries. Help me put away the groceries.
ನಿನ್ನ ಕೂದಲು ಬಾಚಿಕೋ.
Comb your hair. Comb your hair.
ನೀನು ಸ್ನಾನ ಮಾಡಿದ್ಯಾ?
Have you taken a bath? Have you taken a bath?
Common ಆಗಿ ನಾವು ಸ್ನಾನ ಮಾಡಿದೀಯಾ, actually have you taken a bath ಅಂದರೆ ಮಾಡಿದೀಯಾ ಅಂತ ಅರ್ಥ. ಮಾಡಿದೀಯಾ ಅಂತ ಭಾಳ ಕಡಿಮೆ ಕೇಳೋದು, ಸ್ನಾನ ಮಾಡಿದ್ಯಾ ಅಂತಲೇ ಕೇಳ್ತೀವಿ ಕಾಮನ್ ಆಗಿ. Have you, did you take a bath, ನೀನು ಸ್ನಾನ ಮಾಡಿದ್ಯಾ. Have you taken a bath, ನೀನು ಸ್ನಾನ ಮಾಡಿದೀಯಾ. So that's a present perfect question. Okay, ಸ್ವಲ್ಪ ಸಮಾಧಾನದಿಂದ ಇರು.
Be patient. Be patient.
ತಾಳ್ಮೆಯಿಂದ ಇರು ಅಂತಲೂ ಹೇಳ್ಬೋದು. ನೀನು ಇವತ್ತು ಏನು ಕಲಿತೆ?
What did you learn today? What did you learn today?
ನಿನ್ನ ಪ್ರಯತ್ನದ ಬಗ್ಗೆ ನನಗೆ ಹೆಮ್ಮೆ ಇದೆ.
I am proud of your effort. I am proud of your effort.
ನಿಧಾನಕ್ಕೆ ತಿನ್ನು.
Eat slowly. Eat slowly.
ಬಾಯಿ ತೆರೆದು ಅಗಿಯಬೇಡ.
Don't chew with your mouth. Don't chew with your mouth.
ಯಾಕೆ ಅಂದರೆ ಅದು ಬಾ
Open ಬೇರೆ, ಕೆಳಗಡೆ ಓಪನ್ ಇದೆಯಲ್ಲ sir?
ಆ yes yes don't chew your mouth open.
Don't chew with your mouth open.
ಅಂದರೆ ಬಾಯಿ ಓಪನ್ ಮಾಡಿ ಇಟ್ಕೊಂಡು ಅಗಿಬೇಡ, ಯಾಕೆ ಅಂದರೆ ಅದು ಶಬ್ದ ಬರುತ್ತೆ, ಬೇರೆಯವ್ರಿಗೆ ತೊಂದರೆ ಅನಿಸುತ್ತೆ. ಹಾಗೆ ನಿಮ್ಮ ಸ್ಕೂಲ್ ಬ್ಯಾಗ್ ಎಲ್ಲಿದೆ?
Where is your school bag? Where is your school bag?
ನಿಮ್ಮ ಟೀಚರ್ ಮಾತು ಕೇಳು.
Listen to your teacher. Listen to your teacher.
ನೋಡಿ, ಲಿಸನ್ ಬಂದಾಗ it is always, you know, most of the times it is with to. Listen to, okay ಅಂತಾನೆ. Listen to your teacher, listen to your parents, elders, listen to music, I am listen to music, okay. Listen ಬಂದಾಗ it is always, ತುಂಬ ಜನ ಮಿಸ್ ಮಾಡ್ತಿರೋದು. ಎಕ್ಸಾಮ್ ಪೇಪರ್ ಚೆಕ್ ಮಾಡೋಣ.
Let's review the exam paper. Let's review the exam paper.
ನಿನ್ನ ಶರ್ಟ್ ಇನ್ ಮಾಡ್ಕೋ.
Tuck your shirt in. Tuck your shirt in.
Tuck your shirt in, ಶರ್ಟ್ನ insert ಮಾಡ್ಕೊಳ್ಳೋಕ್ಕೆ ಟಕ್ ಅಂತ ಹೇಳಬೇಕು. ನಿನಗೆ ಹಣ ಬೇಕಾ?
Do you want money? Do you want money?
ನೀನು ಮೇನ್ ಡೋರ್ ಲಾಕ್ ಮಾಡಿದ್ಯಾ?
Did you lock the main door? Did you lock the main door?
Guest ಬೇಗ ಬರ್ತಿದ್ದಾರೆ.
The guests are arriving soon. The guests are arriving soon.
ಎಲ್ಲರ ಜೊತೆ ವಿನಯದಿಂದ ಇರು.
Be polite to everyone. Be polite to everyone.
ಇದು ಮಲಗೋ ಸಮಯ.
It's nap time. It's nap time.
Nap ಅಂದರೆ ಸಣ್ಣದಾಗಿ ನಿದ್ದೆ ಮಾಡೋದು. ಸ್ಲೀಪ್ ಟೈಮ್ ಅಂದರೆ ಕಂಪ್ಲೀಟ್ ಆಗಿ ನಿದ್ದೆ ಮಾಡೋ ಥರ. ತಿನ್ನೋ ಮುಂಚೆ ಕೈ ತೊಳೆ.
Wash your hands before eating. Wash your hands before eating.
Okay, next let see, ಇನ್ನೂ ಇದೆಯಾ? ಯಾ, ಇನ್ನೂ ತುಂಬ ಇದ್ದಂಗಿದೆ. ನಿನ್ನ ಹೋಮ್ವರ್ಕ್ ಆಯ್ತಾ?
Is your homework finished? Is your homework finished?
ನನಗೆ ಇವತ್ತು ಅಪಾಯಿಂಟ್ಮೆಂಟ್ ಇದೆ.
I have an appointment today. I have an appointment today.
ದಯವಿಟ್ಟು ನನಗೆ ಆಮೇಲೆ ಕಾಲ್ ಮಾಡಿ.
Please call me back later. Please call me back later.
Phone ring ಆಗ್ತಿದೆ.
The phone is ringing. The phone is ringing.
ನೀವು ಈ ಮೆಸೇಜ್ ತಗೋಬೋದಾ?
Can you take this message? Can you take this message?
ನಾನು ಬ್ಯಾಂಕಿಗೆ ಹೋಗಬೇಕು.
I need to go to the bank. I need to go to the bank.
ನನಗೆ ಹೊರಗೆ ಹೋಗಬೇಕು ಅನ್ನಿಸ್ತಿದೆ.
I feel like going out. I feel like going out.
ನಾನು ಡೆಲಿವರಿ ಕಾಯ್ತಾ ಇದ್ದೀನಿ.
I am expecting a delivery. I am expecting a delivery.
ಕಾಯ್ತಾ ಇದ್ದೀನಿ, ಎಕ್ಸ್ಪೆಕ್ಟಿಂಗ್ ಅಂದರೆ ನಿರೀಕ್ಷೆ, ಬಟ್ ನಿರೀಕ್ಷೆ ಅನ್ನೋದು ನಾವು ಕಾಮನ್ ಆಗಿ ಯೂಸ್ ಮಾಡೋದಿಲ್ಲ. ಕಾಯುವುದು ನಿರೀಕ್ಷೆ. ಓಕೆ, ನನ್ನ ಕನ್ನಡಕ ಎಲ್ಲಿಟ್ಟಿದ್ದೀರಾ?
Where did you keep my glasses? Where do you keep my glasses?
ನನ್ನ ಕನ್ನಡಕ ಎಲ್ಲಿಟ್ರಿ? ಹ್ಞೂ ನನಗೆ ಸ್ವಲ್ಪ ಹೊತ್ತು ಸೈಲೆಂಟ್ ಟೈಮ್ ಬೇಕು.
I need a few hours of quiet time. I need a few hours of quiet time.
ನೀವು ಬಿಲ್ ಕಟ್ಟಿದ್ರಾ ಅಥವಾ ಕಟ್ಟಿದ್ದೀರಾ?
Have you paid the bills? Have you paid the bills?
ನಮ್ಮಲ್ಲಿ ಹಾಲು ಖಾಲಿಯಾಗಿದೆ.
We are out of milk. We are out of milk.
ನೋಡಿ, ನಾ ಏನಾದರೂ ಖಾಲಿ ಆಗೋ ಥರ ಇದ್ದರೆ ಔಟ್ ಆಫ್ ಬಳಸ್ಬೋದು. We are out of milk, I am out of ಏನು my phone is out of battery, ಅಥವಾ we are out of sugar, we are out of rice, or we are out I am out of money, ನನ್ನ ಹತ್ರ ಹಣ ಖಾಲಿಯಾಗಿದೆ. I am out of words or I am out of sentences, ಅವನು I am out of anything. ಖಾಲಿ ಆಗೋದನ್ನು ಆ ಥರ ಹೇಳ್ಬೋದು. Out of, running out of ಅಂತಲೂ ಬರುತ್ತೆ, ಬಟ್ ಇಲ್ಲಿ we are running out of milk ಅಂತ ಬರಲ್ಲ, ಔಟ್ ಆಫ್ ಮಿಲ್ಕ್. ನೀವು ಗೇಟ್ ಮುಚ್ಬೋದಾ?
Could you close the gate? Could you close the gate?
ನನಗೆ ತಲೆನೋವು ಬಂದಿದೆ.
I got a headache. I got a headache.
ನನಗೆ ತಲೆನೋವು ಆಗಿದೆ, ಬಂದಿದೆ, ತಲೆನೋವು ಇದೆ, ಎಲ್ಲದಕ್ಕೂ I got a headache. ಕೊಡೆ ತಗೊಂಡು ಹೋಗಿ.
Take an umbrella. Take an umbrella.
ಮಳೆ ಬರ್ಲಿಕ್ಕುಂಟು.
It is supposed to rain. It is supposed to rain.
So ಇಲ್ಲಿ ನೋಡಿ, ಬರ್ಲಿಕ್ಕುಂಟು ಅಂತ ಹೇಳೋದು it is suppose to rain. ಮಳೆ ಬರ್ಲಿಕ್ಕುಂಟು, ಮಳೆ ಮಳೆ ಆ್ಯಕ್ಚುಲಿ ಆಗಬೇಕು ಅನ್ನೋದಕ್ಕೆ it is suppose to ಅಂತ ಹೇಳ್ತೀವಿ. ಇಂಟರ್ನೆಟ್ ಕಟ್ ಆಗಿದೆ.
The internet is down. The internet is down.
ನಾನು ನಿಮಗೋಸ್ಕರ ಟೀ ಮಾಡ್ತೀನಿ.
I will prepare tea for you. I will prepare tea for you.
ನೀವು ಯಾವ ಸೈಜ್ ಹಾಕ್ತೀರಾ?
What size do you wear? What size do you wear?
ನಾನು ಅದನ್ನು ಮ್ಯಾನೇಜ್ ಮಾಡ್ತೀನಿ.
I will manage it. I will manage it.
Okay, so ಒಂದು ಬ್ರೇಕ್ ತೊಗೊಳ್ಳೋಣ. ಬ್ರೇಕ್ ಆದಮೇಲೆ let's continue.